Welcome welcome back to my channel. ಬುಧವಾರದ ಬ್ಲಾಗ್ ಇದು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ವರಮಹಾಲಕ್ಷ್ಮಿಗೆ ಒಂದು ಐದು ಥರ ಹಣ್ಣು ಬೇಕು ಅಂತ ಹೇಳಿ ಎಲ್ಲ ಥರ ಹಣ್ಣು ತಂದಾಗ ಈ ಮೋಸಂಬಿ ಹಣ್ಣು ತಂದಿದ್ವಿ. ಮೋಸಂಬಿ ಹಣ್ಣು ತೆಗೆದು ತಿನ್ನೋಕ್ಕೂ ಆಗಂಗಿಲ್ಲ, ಆರೆಂಜ್ ಆದರೆ ತಿಂದುಬಿಡ್ಬೋದು, ಈ ಮೋಸಂಬಿ ತಿನ್ನೋಕ್ಕೆ ಆಗಂಗಿಲ್ಲ. ಹಾಗೆ ಇದ್ವು ಸುಮಾರು. ಏನು ಮಾಡ್ಬೇಕಂತೇಳಿ ಹಾಗೆ ಇಟ್ಟಿದ್ದೆ ಅವಾಗಿಂದನೂ ಇಲ್ಲಿವರೆಗೂ. ಸೊ ಅದಕ್ಕೋಸ್ಕರ ಏನು ಮಾಡಿದೆ, ಪ ಜ್ಯೂಸ್ ಆದರೂ ಮಾಡ್ಕೊಂಡು ಕುಡಿದ್ರಾಯ್ತು ಅಂತ ಹೇಳಿ. ಸೊ ಜ್ಯೂಸ್ ಅದು ಆ್ಯಕ್ಚುಲಿ ಹಣ್ಣು ತುಂಬ ಚೆನ್ನಾಗಿತ್ತಂತೆ. ಇಲ್ಲೇ ನಮ್ಮ ನಮ್ಮ ಲೇಔಟಲ್ಲೇ ಒಬ್ರು ಅಕ್ಕ ಜ್ಯೂಸ್ ಮಾಡ್ಕೊಂಡು ಕುಡ್ದಿದ್ರು, ಭಾಳ ಚೆನ್ನಾಗಾಗಿತ್ತು, ಜ್ಯೂಸ್ ಮಾಡಿಬಿಡು ಚೆನ್ನಾಗಾಗುತ್ತೆ ಅಂತ ಹೇಳಿದರು. ಸೊ ಹಂಗಾಗಿ ಬೆಳಗ್ಗೆ ತಿಂಡಿಗೆ ಬಿಡಿಸ್ಕೊಂಡು, ತಿಂಡಿ ಆದಮೇಲೆ ಬಿಡಿಸ್ಕೊಂಡು ಕುಡಿದ್ರಾಯ್ತು ಜ್ಯೂಸ್ನ ಅಂತ ಹೇಳಿ ಎಲ್ಲ ಬೀಜ ಬೀಜ ಇದ್ದರೆ ವಿಷ ಆಗುತ್ತೆ ಅಂಥೇಳಿ ಬೀಜ ಎಲ್ಲ ತೆಗೆದು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಮಿಕ್ಸಿ ಮಾಡಿಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿದ್ವಿ. ಒಂದೆರಡು ಸ್ಪೂನಷ್ಟು ಸಕ್ಕರೆ ಹಾಕಿದೆ, ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿದು ನೆಕ್ಸ್ಟ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು.
ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಪೂಜೆ ಮಾಡಿಕೊಂಡು, ಸೊ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿರೋದೇ ಹನ್ನೆರಡು ಗಂಟೆ ಹನ್ನೆರಡುವರೆ ಮೇಲೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮಗೆಲ್ಲ ಈಗ ತಮ್ಲೈನ್ ನೋಡಿ ಗೊತ್ತಾಗಿರ್ಬೋದು ನಾನು ಯಾವ ವಿಷಯ ಹೇಳಕ್ಕೆ ಬಂದಿದ್ದೀನಿ ಅಂತ ಹೇಳಿ. ಸುಮಾರು ಜನ ಕೇಳ್ತಾ ಇದ್ರಿ, ನಿಮ್ಮದು ವ್ಯೂಸ್ ಚೆನ್ನಾಗಿ ಆಗ್ತಾ ಇದೆ, ಮಾನಿಟೈಸೇಷನ್ ಆಯಿತಾ, ಯೂಟ್ಯೂಬ್ ಪೇಮೆಂಟ್ ಬಂತಾ ಅಂತ ಹೇಳಿ. ಆ್ಯಕ್ಚುಲಿ ಮಾನಿಟೈಸೇಷನ್ ಆಗಿದೆ, ನವಂಬರಲ್ಲೇ ಆಯಿತು, ನವಂಬರಲ್ಲೇ ಆಗಿದ್ದು. ಬಟ್ ಏನಾಯಿತು ಅಂದರೆ ಆವಾಗಿಂದ ಅರ್ನಿಂಗ್ ಸ್ಟಾರ್ಟ್ ಆಗಿ ನನಗೆ ಮೇ ಎಂಡ್, ಹಾಂ ಮೇಯಲ್ಲೆಲ್ಲ ನನಗೆ ಹಂಡ್ರೆಡ್ ಡಾಲರ್ ಆಯಿತು. ಮೇ ಎಂಡಿಗೆ ಆಯಿತು ಅಂತ ಹೇಳಿದರೆ ಮೇಗೆ ಬರೋದಿಲ್ಲ, ಅದು ಮೇಯಲ್ಲಿ ಆಯಿತು ಅಂದರೆ ನೆಕ್ಸ್ಟ್ ಜೂನ್ಗೆ ಬರಬೇಕಾಗಿತ್ತು. ಬಟ್ ಏನಾಯಿತು ಅಂತ ಹೇಳಿದರೆ ನನ್ನ ನೇಮ್ ಮಿಸ್ಟೇಕ್ ಆಯಿತು ಅನ್ನೋ ಒಂದು ರೀಸನ್ಗೆ ನನ್ನ ಯೂಟ್ಯೂಬ್ ಪೇಮೆಂಟ್ ಹೋಲ್ಡ್ ಆಗಿದೆ. ಸೊ ನೇಮ್ ರೀಸನ್ ನಾನು ಸುಮಾರು ಜನಕ್ಕೆ ಹೇಳಿದೆ, ನನ್ನ ನೇಮ್ ಚೇಂಜ್ ಆಗಿರೋದಕ್ಕೋಸ್ಕರ ನನ್ನ ಪೇಮೆಂಟ್ ಹೋಲ್ಡ್ ಆಗಿದೆ ಹೋಲ್ಡ್ ಆಗಿದೆ ಅಂತ ಹೇಳಿ. ಸುಮಾರು ಜನ ಏನು ಅಂದ್ಕೊಂಡ್ರು, ನೇಮ್ ಅಂತ ಹೇಳಿದರೆ I D name I D name change ಮಾಡಿದರೆ ಪ್ರಾಬ್ಲಮ್ ಆಗುತ್ತಾ ಅಂತ. ಇಲ್ಲ, ನಾನು actually three four times I D name change ಮಾಡಿದ್ದೀನಿ. I D ನೇಮಿಂದ ಏನು ಪ್ರಾಬ್ಲಮ್ ಇಲ್ಲ. ಸೊ ಏನಪ್ಪ ಅಂತ ಹೇಳಿದರೆ, ಈಗ ಡಾಲರ್ ಬರ್ತಾ ಸ್ಟಾರ್ಟ್ ಆಯಿತು ಅಂದ ತಕ್ಷಣ ಈಗ ಒಂದು ನನಗೆ ಇನ್ನೊಂದು ಏನಂದರೆ ಪಿನ್ ಕೋ ಅದ್ರದ್ದು ಗೂಗಲ್ ಪಿನ್ ಅಂತ ಬರುತ್ತಲ್ಲ, ಅದು ಒಂದು ಫೈವ್ ಸಿಕ್ಸ್ ಡಾಲರ್ ಆದಮೇಲೆ ನಾನು ಗೂಗಲ್ ಪಿನ್ ಅಂತ ಹೇಳಿ ಬಂದಿದ್ದು. ಸೊ ಅದು ಗೂಗಲ್ ಪಿನ್ ಹಾಕಿದ ತಕ್ಷಣ ಅರ್ನಿಂಗ್ ಸ್ಟಾರ್ಟ್ ಆಯಿತು. ಅರ್ನಿಂಗ್ ಸ್ಟಾರ್ಟ್ ಆದ ತಕ್ಷಣ ಹಂಡ್ರೆಡ್ ಡಾಲರ್ ಆದಮೇಲೆ ಏನಾಗುತ್ತೆ, ಆ್ಯಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಮಾಡೋದಿರುತ್ತೆ, ಅಕೌಂಟ್ ನೇಮ್ ಎಲ್ಲ ಕೊಡೋದೆಲ್ಲ ಇರುತ್ತಲ್ಲ ಆ್ಯಡ್ಸೆನ್ಸ್ ಅಕೌಂಟು. ಸೊ ಅದು ಕೊಡೋ ಟೈಮಲ್ಲಿ ಏನಾಗಿದೆ, ಸ್ವಲ್ಪ ನೇಮ್ ಮಿಸ್ಟೇಕ್ ಆಗಿದೆ. ಏನು ನೇಮ್ ಮಿಸ್ಟೇಕ್ ಆಗಿದೆ ಅಂತ ಹೇಳಿದರೆ, ನಂದು ಆ್ಯಕ್ಚುಲಿ ನಾನು ಯೂಸ್ ಮಾಡೋ ನೇಮ್ ಏನಂದರೆ L A T A Latha ಅಂತ ಹೇಳಿ. ಬಟ್ ಅಲ್ಲದು ಏನಾಗಿದೆ ಅಂದರೆ ಒಂದೇ ಒಂದು ಮಿಸ್ಟೇಕ್ ಆಗಿರೋದು, L A T H A ಆಗಿದೆ. ಎಚ್ ಅನ್ನೋದು ಒಂದು ಅದ್ರ ಜೊತೆ ಸೇರ್ಕೊಂಡ್ಬಿಟ್ಟಿದೆ. ಸೊ ಆ ಕಾರಣಕ್ಕೆ ಇನ್ಕಮ್ ಟ್ಯಾಕ್ಸ್ ನಾವು ಫಾರ್ಮ್ ಫಿಲ್ ಮಾಡಬೇಕಾದ್ರೆ ಅಲ್ಲಿ ನನ್ನ ನೇಮ್ ಮ್ಯಾಚ್ ಆಗ್ತಿಲ್ಲ. ಸೊ ಅಲ್ಲಿ ನಂದು ಲತಾ ಅಂದರೆ ಟಿ ಹೆಚ್ ಎ ಬರ್ತಾ ಇತ್ತಲ್ಲ, ಸೊ ಟಿ ಹೆಚ್ ಎ ನಾನು ಹಾಕ್ತಾ ಇಲ್ಲ, ಟಿ ಎ ಹಾಕ್ತಾ ಇದ್ದೀನಿ. ನನಗೆ ಮುಂದೆ ಪ್ರಾಬ್ಲಮ್ ಆಗಬಾರ್ದಲ್ಲ ಅನ್ನೋ ಕಾರಣಕ್ಕೆ ನಾನು ಟಿ ಎ ಇರೋ ಇನ್ಕಮ್ ಟ್ಯಾಕ್ಸಿಗೆ ಅಂತ ಅಂತ ಹೇಳಿದರೆ ಅಲ್ಲಿ ಗೌರ್ಮೆಂಟ್ ಯಾವುದಾದ್ರೂ I D ಕೇಳ್ತಾರೆ. ಫಾರ್ ಎಕ್ಸಾಂಪಲ್ ಈಗ ಯಾವುದೇ ಬ್ಯಾಂಕಲ್ಲಾದರೂ ಸಹ ಪ್ಯಾನ್ ಕಾರ್ಡ್ ಇಲ್ಲದೇ ಮೂವ್ ಮಾಡಲ್ಲಲ್ವ. ಸೊ ಪ್ಯಾನ್ ಕಾರ್ಡಲ್ಲಿ ಏನಿದೆ ನಂದು L A T A Latha ಅಂತ ಇದೆ. ಸೊ ಆ ಕಾರಣಕ್ಕೆ ಪ್ಯಾನ್ ಕಾರ್ಡಲ್ಲಿರೋ ನೇಮು ಮತ್ತು ಇನ್ಕಮ್ ಟ್ಯಾಕ್ಸಲ್ಲಿರೋ ನೇಮು ಮಿಸ್ ಮ್ಯಾಚ್ ಆಗ್ತಾ ಇದೆ. ಸೊ ಮ್ಯಾಚ್ ಆಗಿಲ್ಲ ಅನ್ನೋ ಕಾರಣಕ್ಕೇ ಸೊ ಡಿಲೇ ಆಗ್ತಾ ಇದೆ. ನಾನು ಒಂದಿಬ್ಬರು ಮೂರು ಮಂದಿ ಹತ್ರ ವಿಚಾರಿಸಿ ನೋಡಿದೆ, ಅವ್ರೇನು ಹೇಳಿದರು, don't worry, ಅದು ಸೇಮ್ ಇರಬೇಕು, ಇಲ್ಲ ಪ್ಯಾನ್ ಕಾರ್ಡ್ ನೇಮ್ನೇ ಚೇಂಜ್ ಮಾಡಿಸಿರಿ ನೀವು ಅನ್ನೋ ಒಂದು ಮಾತು ಹೇಳಿದರು ನನಗೆ. ಸೊ ನೋಡೋಣ ಮುಂದೆ ಅಂತ ಹೇಳಿ ಸ್ವಲ್ಪ ದಿನ ಅದೇ ಬೇಜಾರಲ್ಲಿ ನಾನು ವ್ಲಾಗ್ ಮಾಡೋದೇ ಬಿಟ್ಬಿಟ್ಟಿದ್ದೆ. ಒಂಥರ ಕೈಗೆ ಬಂತುತ್ತು ಬಾಯಿಗೆ ಬಂದಿಲ್ಲ ಅನ್ನೋ ಒಂದು ಫೀಲಲ್ಲಿ <laughs> ನಾನು ಇದ್ದುಬಿಟ್ಟೆ. ಹಾಗಾಗಿ ಆ್ಯಕ್ಟಿವ್ ಇರಲಿ ಅನ್ನೋ ಕಾರಣಕ್ಕೆ ಡೈಲಿ ಕಾಮಿಡಿ ವಿಡಿಯೋಸ್ನ, ಸೊ ಶಾರ್ಟ್ಸ್ ವಿಡಿಯೋ ಆ ಥರ ಎಲ್ಲ ನಾನು ಅಪ್ಲೋಡ್ ಮಾಡ್ತಾ ಇದ್ದೆ. ಒಂದಿಷ್ಟು ಜನದ ಹತ್ರ ವಿಚಾರಿಸತ್ಲೇನ ಅವ್ರು ಏನು ಪ್ರಾಬ್ಲಮ್ ಇಲ್ಲ, ಅರ್ನಿಂಗ್ಸ್ ಅಂತೂ ಆಗ್ತಾನೆ ಇರುತ್ತೆ, ನೀವು ಒಟ್ಟಿಗೇನೆ ಎತ್ಕೊಂಡ್ಬಿಡ್ಬೋದಲ್ಲ, ಒಟ್ಟಿಗೆನೇ ನಿಮ್ಮ ಅಕೌಂಟಿಗೆ ಬಂದು ಬೀಳುತ್ತೆ ಅಂತ ಒಂದು ಮಾತು ಹೇಳಿದರು. ನಂಗೊಂದು ಸ್ವಲ್ಪ ಏನೋ ಒಂದು ಹೋಪ್ ಬಂತು, ಬರುತ್ತೆ ಬಿಡು ಹಾಗಾದರೆ ಅಂತ ಹೇಳಿ. ಸೊ ಈಗ ನನ್ನ ಅದೇ ಇನ್ಮೇಲೆ ನಾನು ಡೈಲಿ ಕೂಡ ರೊಟೀನ್ ಡೈಲಿ ನನ್ನ ನಾನು ಆ್ಯಕ್ಚುಲಿ ಹೌಸ್ ವೈಫೇ, ಮನೆಯಲ್ಲೇ ಇರೋದು. ಹಾಗಾಗಿ ಡೈಲಿ ರೊಟೀನ್ ಏನೆಲ್ಲ ಮಾಡ್ತೀನಿ ಅಂತೇಳಿ ನಾನು ಕೂಡ ಡೈಲಿ ವ್ಲಾಗ್ ಮಾಡೋಣ ಅಂತ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಇಷ್ಟು ದಿನ ಹೇಗಿತ್ತು, ಈಗ ಇನ್ನು ಮುಂದೆನೂ ಕೂಡ ನಿಮ್ಮ ಸಪೋರ್ಟ್ ನನಗೆ ಹೀಗೆ ಬೇಕು. ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ, ಸೊ ನೋಡೋಣ, ಅದನ್ನು ಚೇಂಜ್ ಮಾಡಿಸ್ತೀನಿ, ಒಂದು ಸಲ ಟ್ರೈ ಮಾಡಿ ನೋಡ್ತೀನಿ, ಆಯಿತು ಸರಿ, ಇಲ್ಲಾಂದರೆ ಅದೇ ಗೊತ್ತಿರೋರು ಯಾರನ್ನಾದರೂ ಮತ್ತೆ ವಿಚಾರಿಸ್ಕೊಂಡು ಚೇಂಜ್ ಮಾಡಿಸ್ಕೊತೀನಿ. ಸೊ ಇನ್ಮೇಲೆ ನಾನು ಕೂಡ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಸೊ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ. ಸೊ ನೀವು ಮಿಸ್ಟೇಕ್ ಮಾಡ್ಕೋಬೇಡಿ. ನೇಮ್ ಚೇಂಜ್ ಅಂತ ಹೇಳಿದರೆ ಈ ಥರ ನೇಮ್ ಚೇಂಜು, ದಯವಿಟ್ಟು ನೀವು ಯಾರು ಅದನ್ನು ಆ ಥರ ಅಂದ್ಕೊಂಡು ಟೆನ್ಷನ್ ಮಾಡ್ಕೋಬೇಡಿ. ಸುಮಾರು ಜನ ಕೇಳಿದ್ಕೆ ಹಾಗೆ ಹೇಳಿದ್ಕೆ ಹಾಗೆ ಅಂದ್ಕೊಂಡಿದ್ರು, ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ರು ಸುಮಾರು ಜನ. ಸೊ ಆ ಥರ ಏನಿಲ್ಲ, ಸೊ ಕೂಲಾಗಿರಿ ಎಲ್ಲರೂ. ಈ ನೇಮ್ ಚೇಂಜ್ ಆಗಿರೋದಕ್ಕಷ್ಟೇ ನನಗೆ ಪೇಮೆಂಟ್ ಬಂದಿಲ್ಲ, ಬಟ್ ಆಲ್ರೆಡಿ ಆಗಿದೆ. ಅದು ನೇಮ್ ಚೇಂಜ್ ನಾನು ಮಾಡಿದ ತಕ್ಷಣವೇ ನನ್ನ ಪೇಮೆಂಟ್ ನನ್ನ ಅಕೌಂಟಿಗೆ ಬರುತ್ತೆ. ನನಗೆ ಪೇಮೆಂಟ್ ಬಂದ ತಕ್ಷಣವೇ ನಾನು ನಿಮ್ಗೆ ವಿಡಿಯೋ ಮಾಡಿ ಹೇಳ್ತೀನಿ. ಸೊ ಈಗ ಮಧ್ಯಾಹ್ನ ಮೇಲಿಂದ ಸ್ಟಾರ್ಟ್ ಮಾಡಿದ್ದೀನಿ, ಅಡುಗೆ ಎಲ್ಲ ಮಾಡಬೇಕು. ಬನ್ನಿ ಏನೇನೆಲ್ಲ ಅಡುಗೆ ಮಾಡ್ತೀನಿ ಏನು ಅಂತ ನೋಡೋಣ.
ಒಂದು ವೀಕದ ವೀಕ್ ಮೇಲೇ ಆಗಿಬಿಟ್ಟಿತ್ತು ನನಗೆ, ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು. ಸೊ ಆ ಕಾರಣಕ್ಕೆ ಮುಖ ಎಲ್ಲ ಒಂಥರ ಡಲ್ ಆಗಿದೆ ನಂದು. ಇದೇನು ಹುಳ್ಳಿಕಾಳು ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರೆ, ಆ್ಯಕ್ಚುಲಿ ನಾನು ಅವತ್ತು ಹುಷಾರಿಲ್ಲ ಅಂತ ಲೇಟಾಗಿ ಎದ್ದೆ. ಹಾಗಾಗಿ ರಾಜುನೇ ಹುಳ್ಳಿಕಾಳು ನೆನೆ ಹಾಕಿದ್ರು. ಆ ಹುಳ್ಳಿಕಾಳಲ್ಲಿ ಸ್ವಲ್ಪ ಊರ ಕಡೆ ತಂದಿದ್ದಲ್ಲ, ಒಂದು ಸ್ವಲ್ಪ ಕಲ್ಲು ಏನೇನಾರು ಇತ್ತು, ಹಂಗಾಗಿ ಅವ್ರು ಹಾಗೆ ನೆನೆಸಿಟ್ಬಿಟ್ಟಿದ್ರು. ಸೊ ಆ ಹುಳ್ಳಿಕಾಳನ್ನ ಒಂದು ವಾರದಲ್ಲಿ ಹಾಕಿ ಏನೇನದು ಕಲ್ಲು ಎಲ್ಲ ಇತ್ತು ಅದನ್ನೆಲ್ಲ ಸರಿ ಮಾಡಿಕೊಂಡು ಹುಳ್ಳಿಕಾಳು ಬೇಯಿಸ್ಕೊಳಕ್ಕೆ ಹಾಕ್ಕೊಂಡೆ. ಜೊತೆಗೇ ರೊಟ್ಟಿನೂ ಮಾಡ್ಕೊಂಬಿಟ್ರಾಯ್ತು. ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡ್ಮೇಲೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಕೊಂಡೆ. ನಮ್ಮ ಕಡೆ ಜೋಳದ ರೊಟ್ಟಿ, ರೊಟ್ಟಿನೇ ತಿಂದಿರಲಿಲ್ಲ ಈ ಶ್ರಾವಣ ಇರೋದಕ್ಕೋಸ್ಕರ. ಹಾಗಾಗಿ ಮಧ್ಯಾಹ್ನ ರೊಟ್ಟಿ ಮತ್ತು ಹುಳ್ಳಿಕಾಳು ಪಲ್ಯ, ಹುಳ್ಳಿಕಾಳು ಬೇಯಿಸಿದ ನೀರೊಳಗಡೆ ಹುಳ್ಳಿಕಾಳು ಸಾಂಬಾರು ಅಂತ ಹೇಳಿ ಮಾಡ್ಕೊಂಡ್ರಾಯ್ತಂತ ಹುಳ್ಳಿಕಾಳು ಬೇಯಕ್ಕೆ ಹಾಕಿ ಫಸ್ಟ್ ರೊಟ್ಟಿ ಮಾಡ್ಕೊಂಡು ಬಿಡೋಣ ಅಂಥೇಳಿ ರೊಟ್ಟಿ ಮಾಡಿಕೊಂಡೆ. ನನಗೆ ಆ್ಯಕ್ಚುಲಿ ಹುಳ್ಳಿಕಾಳು ಪಲ್ಯ ತಿಂತೀನಿ, ಬಟ್ ಆ ಕಟ್ಟು ತೆಗ್ದಿರೋ ಸಾಂಬಾರು ತಿನ್ನೋಕೆ ಇಷ್ಟ ಆಗಂಗಿಲ್ಲ. ನನಗೆ ಈ ರುಬ್ಬಿದ ಸಾಂಬಾರು ಅಂದ್ರೇ ಇಷ್ಟ ಆಗಲ್ಲ. ಜಸ್ಟ್ ಮೊಸಪ್ಪು ಥರ ಆದ್ರಷ್ಟೇ ನನಗೆ ಇಷ್ಟಪಟ್ಟು ಊಟ ಮಾಡೋದು ನಾನು. ಬಟ್ ರಾಜುಗೆ ಮಾತ್ರ ಈ ರುಬ್ಬಿದ ಸಾಂಬಾರು, ಅದರಲ್ಲೂ ಈ ಕಟ್ಟಿನ ಸಾಂಬಾರು, ಹೋಳಿಗೆ ಸಾಂಬಾರು ಅಂತ ಮಾಡ್ತಾರಲ್ಲ ಕಟ್ಟು ತೆಗೆದು, ಆ ಥರ ಸಾಂಬಾರು ಅಂದರೆ ತುಂಬ ಇಷ್ಟ ಅವ್ರಿಗೆ. ಸೊ ಹಂಗಾಗಿ ಅವ್ರಿಗೋಸ್ಕರ ಕಟ್ಟಿನ ಸಾಂಬಾರು ಮಾಡಿ ರೊಟ್ಟಿ ಮಾಡಿಕೊಂಡೆ. ಫಸ್ಟ್ ರೊಟ್ಟಿ ಮಾಡ್ಕೊಂಬಿಟ್ರೆ ಆಮೇಲೆ ಆರಾಮಾಗಿ ಮಾಡ್ಕೋಬೋದು ಅಂತ ಅಂದ್ಕೊಂಡು ಫಸ್ಟು ರೊಟ್ಟಿ ಮಾಡ್ಕೊಂಬಿಟ್ಟೆ. ಶ್ರಾವಣ ಬಂದು ಅಂದರೆ ಫಸ್ಟಿಂದನೂ ಅಭ್ಯಾಸ ಮಾಡ್ಕೊ ಬಂದಿದ್ದಾರೆ. ಅದು ಅಭ್ಯಾಸನೋ ಪದ್ಧತಿನೋ ರೂಢಿನೋ ಗೊತ್ತಿಲ್ಲ. ಶ್ರಾವಣದಲ್ಲಿ ಮೂರೇ ದಿನ, ಬುಧವಾರ, ಗುರುವಾರ ಮತ್ತು ರವಿವಾರ ಮಾತ್ರ ರೊಟ್ಟಿ ಮಾಡೋದು. ಇನ್ನು ಅದರದನ್ನು ಉಳಿದಿರೋ ಉಳಿದಿರೋ ದಿನಗಳಲ್ಲಿ ರೊಟ್ಟಿ ಮಾಡೋಂಗಿಲ್ಲ, ಬೇರೆ ಏನಾದ್ರು ಮಾಡ್ಕೊಂಡು ತಿನ್ನಬೇಕು. ಸೊ ಹಂಗಾಗಿ ರೊಟ್ಟಿನೇ ಇಲ್ದಂಗೆ ಆಗೋಗಿತ್ತು. ಶ್ರಾವಣ ಮುಗೀತಲ್ಲ ಅಂತ ಅಂದ ತಕ್ಷಣವೇ ಬುಧವಾರ ದಿನ ರೊಟ್ಟಿ ಮಾಡ್ಕೊಂಡ್ಬಿಟ್ಟೆ. ಈ ಬೆಂಗಳೂರಲ್ಲಿ ವೆದರ್ ಹೆಂಗಂದರೆ ಸ್ವಲ್ಪ ಹೊತ್ತು ಬಿಸಿಲು ಬರುತ್ತೆ, ಸ್ವಲ್ಪ ಹೊತ್ತು ಒಂಥರ ಮಳೆ ಬಂದಂಗೆ ಆಗುತ್ತೆ. ಇವತ್ತು ನೋಡಿ ಬಿಸಿಲೇ ಇಲ್ಲ ನೋಡಿ. ಇದು ಸಾಂಬಾರಿಗೆಲ್ಲ ಈರುಳ್ಳಿ, ಟೊಮ್ಯಾಟೊ, ಕೊಬ್ಬರಿ ಎಲ್ಲ ಹುರ್ಕೊಂಡು ಮಸಾಲೆ ಪುಡಿ, ಖಾರದ ಪುಡಿ ಎಲ್ಲ ಹಾಕಿ, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಕೊಳಕ್ಕಂತ ರೆಡಿ ಮಾಡಿ ಇಟ್ಕೊಂಡೆ. ಆ್ಯಕ್ಚುಲಿ ಆ ಟೈಮಲ್ಲಿ ಫೋನ್ ಬಂತು ನನಗೆ. ಸೊ ಆ ಕಾರಣಕ್ಕೆ ನಾನು ಅದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹುಳ್ಳಿಕಾಳು ಬೆಂದಿತ್ತಲ್ಲ, ಸ್ವಲ್ಪ ಹುಳ್ಳಿಕಾಳನ್ನು ಸಹ ಜೊತೆಗೆ ಹಾಕ್ಕೊಂಡು ಅದು ಸಾಂಬಾರಿಗೆಲ್ಲ ರುಬ್ಕೊಂಡೆ. ಪಲ್ಯಕ್ಕೂ ಸಹ ಸೈಡಿಗೆ ರೆಡಿ ಇಟ್ಕೊಂಡಿದ್ನಲ್ಲ, ಸೊ ಪಲ್ಯ ಮಾಡ್ಕೊಂಬಿಟ್ರಾಯ್ತು, ಆಮೇಲೆ ರುಬ್ಬಿದ್ರಾಯ್ತು ಅಂಥೇಳಿ. ಆ ಟೈಮಲ್ಲಿ ಕರೆಂಟೂ ಇರಲಿಲ್ಲ. ಸೊ ಹಂಗಾಗಿ ಫಸ್ಟು ಪಲ್ಯ ಮಾಡ್ಕೊಂಡ್ಬಿಟ್ಟೆ. ಇದು ಬಾಣಲಿ ಏನಂದರೆ ಮಣ್ಣಿಂದೆಲ್ಲ ಸ್ವಲ್ಪ ಕಾಯಕ್ಕೆ ಸುಮಾರು ಹೊತ್ತು ಹಿಡಿಯುತ್ತೆ. ಸೊ ಅದೆಲ್ಲ ಕಾದ್ಮೇಲೆ ಮಾಮೂಲಿ ನೀವೆಲ್ಲ ಹೆಂಗೆ ಪಲ್ಯ ಮಾಡ್ಕೊತೀರ ಹಾಗೆ ಜೀರಿಗೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಬೇಯೋವರೆಗೂ ಬಿಟ್ಟೆ. ಫೈನಲಿ ಪಲ್ಯ ಎಲ್ಲ ರೆಡಿ ಆಯಿತು. ಸ್ವಲ್ಪ ಕಾಳು ಇನ್ನೂ ಸ್ವಲ್ಪ ಬೇಯಬೇಕಿತ್ತು ಅಂಥೇಳಿ ಸೊ ಸ್ವಲ್ಪ ನೀರು ಹಾಕಿ ಉಚ್ಚಳ ಪುಡಿ, ನಮ್ಮ ಕಡೆ ಎಲ್ಲ ಗುರಾಳ್ ಪುಡಿ ಅಂತಾರೆ. ಯಾವ ಪಲ್ಯಕ್ಕೂ ಎಲ್ಲ ಪಲ್ಯಕ್ಕೂ ಆಲ್ಮೋಸ್ಟ್ ಆಲ್ ಪ್ರತಿಯೊಂದು ಪಲ್ಯಕ್ಕೂ ನಾವು ಗುರಾಳ್ ಪುಡಿ ಇಲ್ಲದೇ ಪಲ್ಯ ಮಾ ಪಲ್ಯ ಮಾಡೋದೇ ಇಲ್ಲ. ಸೊ ಹಂಗಾಗಿ ಅದೊಂಥರ ಟೇಸ್ಟ್ ಬೇರೆ ಏನೋ. ಈಗ ಸಾಂಬಾರಿಗೆ ರುಬ್ಕೊಂಡೆ, ಕರೆಂಟ್ ಬಂತು ಅಂಥೇಳಿ ಸಾಂಬಾರು ಒಂದು ರೆಡಿ ಮಾಡ್ಕೊಂಡು. ಸೊ ನಂದು ಇವತ್ತಿನ ದಿನ ಹೆಂಗಿತ್ತು ನನ್ನ ರೊಟೀನು, ನಿಮ್ಮದೆಲ್ಲ ಹೆಂಗಿತ್ತು ಅಂಥೇಳಿ ಕಾಮೆಂಟ್ ಮಾಡಿರಿ. ಸಾಂಬಾರನ್ನೂ ಚೆನ್ನಾಗಾಗಿತ್ತಂತೆ, ಪಲ್ಯನೂ ಚೆನ್ನಾಗಾಗಿತ್ತು, ಸೊ ರೊಟ್ಟಿನೂ ಚೆನ್ನಾಗಾಗಿತ್ತು. ಫೈನಲಿ ಚೆನ್ನಾಗಿ ಊಟ ಮಾಡ್ಕೊಂಡ್ವಿ. ಸೊ ನೀವು ಹೊಟ್ಟೆ ತುಂಬ ಊಟ ಮಾಡಿ ಆರೋಗ್ಯವಾಗಿರಿ. Thank you. ನೋಡಿ ಸಾಂಬಾರು ರೆಡಿ ಆಯಿತು. ಬನ್ನಿ ಎಲ್ಲರೂ ಊಟ ಮಾಡೋಣ. ಸಖತ್ತಾಗಿದೆ ಸಾಂಬಾರು.